ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಸಾಲಿನ ಬಿಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಆಪ್ಷನ್ ಎಂಟ್ರಿಗೆ ಅವಕಾಶವನ್ನ ಕೊಡಲಾಗಿದೆ. ಈ ಸಂದರ್ಭದಲ್ಲಿ ಈ ಆಪ್ಷನ್ ಎಂಟ್ರಿ ಕಂಪಲ್ಸರಿನ ಎಲ್ಲರೂ ಕಡ್ಡಾಯವಾಗಿ ಆಪ್ಷನ್ ಎಂಟ್ರಿ ಮಾಡಲೇಬೇಕಾ ಅಥವಾ ಮಾಡದಿದ್ರೆ ನಡೆಯುತ್ತಾ, ಏನ್ ಮಾಡಬೇಕು, ಇದಕ್ಕೆ ಸಂಬಂಧಪಟ್ಟಂತ ವಿವರಗಳು ಮತ್ತೆ ಆಪ್ಷನ್ ಎಂಟ್ರಿಯ ನಂತರ ಮುಂದಿನ ಸ್ಟೆಪ್ ಏನಿರುತ್ತೆ, ನೆಕ್ಸ್ಟ್ ಪ್ರೊಸೆಸ್ ಏನಿರುತ್ತೆ ಅನ್ನೋದರ ಕುರಿತಾದ ಎಲ್ಲಾ ವಿವರಗಳನ್ನ ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ಕೇಂದ್ರೀಕೃತ ದಾಖಲಾತಿ ಘಟಕದಿಂದ ಬಿಎಡ್ ಪ್ರವೇಶಾತಿ ಪ್ರಕ್ರಿಯೆ ಈಗಾಗಲೇ ಅಂಡರ್ ಪ್ರೊಸೆಸ್ ಅಲ್ಲಿರುವಂತದ್ದು. ಸೊ ಈ ಸಂದರ್ಭದಲ್ಲಿ ನೀವು ಆಪ್ಷನ್ ಎಂಟ್ರಿನ ಕಂಪಲ್ಸರಿ ಮಾಡಲೇಬೇಕಾ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದೀರಿ ಅಲ್ಲ. ಸೊ ಈ ಪ್ರಶ್ನೆಗೆ ಸೂಕ್ತವಾದಂತಹ ಉತ್ತರ ಇಲ್ಲ. ಆದ್ರೆ ನಾನು ನಿಮಗೆ ಕಳೆದ ವಿಡಿಯೋನಲ್ಲಿ ಒಂದು ಮಾಹಿತಿ ಹೇಳಿದ್ದೆ, ಆಪ್ಷನ್ ಎಂಟ್ರಿನ ಮಾಡೋದು ಕಂಪಲ್ಸರಿ, ಅದನ್ನು ನೀವು ಇಗ್ನೋರ್ ಮಾಡಿದ್ರೆ ಅಂದ್ರೆ ಇನ್ ಕೇಸ್ ನಿಮ್ಮ ಅಪ್ಲಿಕೇಶನ್ ಅಲ್ಲಿ ಏನಾದ್ರೂ ಬದಲಾವಣೆಗಳಾಗಿತ್ತು ಅಂದ್ರೆ ನೀವು ನೋಡದೇನೆ ಸುಮ್ಮನೆ ಇದ್ಬಿಟ್ರಿ ಅಂದ್ರೆ ಆಮೇಲೆ ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಅಟ್ಲೀಸ್ಟ್ ನೀವು ಕಂಪಲ್ಸರಿ ಅಲ್ಲ ಅನ್ನೋದನ್ನ ಬಿಟ್ಬಿಟ್ಟು ಅಟ್ಲೀಸ್ಟ್ ಜಸ್ಟ್ ಲಾಗಿನ್ ಮಾಡಿ ಐಡಿ ಪಾಸ್ವರ್ಡ್ ಅನ್ನ ಹಾಕಿ ನೀವು ಯಾವ್ಯಾವ ಕಾಲೇಜನ್ನ ಮುಂಚೆ ಆಯ್ಕೆ ಮಾಡ್ಕೊಂಡಿದ್ರೆ ಆ ಕಾಲೇಜಸ್ ಅಲ್ಲಾದ್ರೂ ಇದೆಯಾ ಇಲ್ಲ ಅಂತ ನೋಡ್ಕೊಳ್ಳಿ. ಅಟ್ಲೀಸ್ಟ್ ನಿಮ್ಗೆ ಏನಾದ್ರೂ ಕಾಲೇಜ್ಗಳನ್ನ ಬದಲಾವಣೆ ಮಾಡ್ಬೇಕಿತ್ತು ಅಂದ್ರೆ ಒಂದ್ ಯಾವ್ದಾದ್ರು ಕಾಲೇಜನ್ನ ತೆಗೆದು ಆಡ್ ಆದ್ರೂ ಮಾಡಿ, ಇಲ್ಲ ಮೊದಲಿನ ಕಾಲೇಜುಗಳನ್ನೇ ಮತ್ತೊಂದ್ಸಲ ಆಯ್ಕೆ ಮಾಡ್ಕೊಳ್ಳಿ. ನಾ ಯಾಕೆ ನಿಮ್ಗೆ ಹಿಂಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆಪ್ಷನ್ ಎಂಟ್ರಿಯನ್ನ ಇನ್ ಕೇಸ್ ಡಿಪಾರ್ಟ್ಮೆಂಟ್ ಕಂಪಲ್ಸರಿ ಅಂತ ಮೆನ್ಷನ್ ಮಾಡಿಲ್ಲ, ಆದ್ರೆ ಕಂಪಲ್ಸರಿ ಮಾಡ್ಲೇಬೇಕು ಅನ್ನುವಂತಹ ಒಂದು ಒತ್ತಡ ಯಾಕೆ ಅಂತಂದ್ರೆ, ಇದೇ ಡೇಟಾವನ್ನ ಏನಾದ್ರೂ ಅವರು ಪರಿಗಣಿಸಿದ್ರು ಅಂದ್ರೆ, ಯಾರು ಆಪ್ಷನ್ ಎಂಟ್ರಿ ಮಾಡಿದರೆ ಅವರ ಡೇಟಾವನ್ನೇ ಅವರು ಪರಿಗಣಿಸಿದ್ರು ಅಂದ್ರೆ ನಿಮ್ಮ ಪರ್ಸೆಂಟೇಜ್ ಇದ್ರೂ ಕೂಡ ನೀವು ಹೊರ ಹೋಗುವ ಸಾಧ್ಯತೆ ಇರ್ತದೆ. ಅಟ್ಲೀಸ್ಟ್ ಲಾಗಿನ್ ಆಗ್ರಿ, ನಿಮ್ದು ಕಾಲೇಜ್ ನೀವು ಮೊದಲು ಆಯ್ಕೆ ಮಾಡಿಕೊಂಡಿದ್ದ ಕಾಲೇಜಸ್ ಯಾವ್ದಿದೆ ಅದೇ ಕಾಲೇಜ್ ಆದ್ರೂ ಇದೆಯೋ ಇಲ್ವೋ ನಿಮ್ಮ ಲಿಸ್ಟ್ ಅಲ್ಲಿ ಅನ್ನೋದನ್ನಾದ್ರೂ ನೋಡ್ಕೊಳ್ಳಿ. ಸೊ ಅದೇ ಕಾಲೇಜ್ಗಳು ಇತ್ತು ಅನ್ನೋದನ್ನ ನೀವು ಕನ್ಫರ್ಮ್ ಮಾಡ್ಕೊಂಡಾದ್ಮೇಲೂ ಬಿಡಬೇಕಾಗುತ್ತೆ, ನೀವು ಬಿಡಬಹುದು ಅದನ್ನ. ಸೊ ಇನ್ ಕೇಸ್ ನಿಮಗೆ ಬೇರೆ ಕಾಲೇಜ್ ಬೇಕು ಅಂದ್ರೆ ಮಾತ್ರ ಆಡ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಜಸ್ಟ್ ಲಾಗಿನ್ ಆಗಿ, ನಾನು ಲಾಗಿನ್ ಆಗಿದ್ನಲ್ಲ ಈಗ ಈ ತರ ನೀವು ಲಾಗಿನ್ ಆಗಿ ಯಾವ ಕಾಲೇಜುಗಳಿದೆ ಅನ್ನೋದನ್ನ ನೋಡ್ಕೊಳ್ಳಿ. ಕಾಲೇಜ್ ಇತ್ತು ಅಂದ್ರೆ ನೀವು ಬೇಕಾಗಿದ್ದ ಅದೇ ಬಿಟ್ಟು ಬಿಡಿ, ಇಲ್ಲ ಯಾವುದೋ ಒಂದೆರಡು ಕಾಲೇಜ್ ಮಿಸ್ ಆಗಿದೆ, ನಾನು ಕೊಟ್ಟಿದ್ದ ಕಾಲೇಜ್ ಹೆಚ್ಚು ಕಡಿಮೆ ಆಗಿದೆ ಅಂತಂದ್ರೆ ಮತ್ತಷ್ಟು ಕಾಲೇಜುಗಳನ್ನಾದ್ರೂ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಅವಕಾಶ ಸಿಗ್ತದೆ. ಸೊ ಈ ರೇಂಜಿಗೆ ಅಂದ್ರೆ ನೀವು ಅಷ್ಟು ನೆಗ್ಲಿಜೆನ್ಸ್ ಏನ ಮಾಡೋದು ಬೇಡ, ಇಲ್ಲಿ ಜಸ್ಟ್ ಲಾಗಿನ್ ಆಗಿ ನೋಡ್ಕೊಳ್ಳಿ. ಕಂಪಲ್ಸರಿ ಅಲ್ಲ ಅಂತ ನೀವು ಸಮೀಪ ಬರ್ಲೇ ಇಲ್ಲ ಅಂತಂದ್ರೆ ನಾಳೆ ನಿಮ್ಮ ಡೇಟಾ ಅಲ್ಲಿ ಏನಾದ್ರೂ ಸ್ಟೋರ್ ಆಗಿಲ್ಲ ಅಂತ ಇಲಾಖೆಗೆ ಮಾಹಿತಿ ಹೋಯ್ತು ಅಂದ್ರೆ ಅವಾಗ ನೀವು ಏನ್ ಮಾಡೋದಕ್ಕೂ ಬರೋದಿಲ್ಲ. ಆಮೇಲೆ ಗೊತ್ತಿರ್ಲಿ, ಇಲಾಖೆ ಈ ಯಾರು ಆಪ್ಷನ್ ಎಂಟ್ರಿ ಮಾಡಿದ್ರೆ ಅವರ ಡೇಟಾವನ್ನೇ ಹೊಸದಾಗಿ ಪರಿಗಣಿಸ್ತು ಅಂದ್ರೆ ನೀವು ಅವಾಗ್ಲೂ ಏನು ಮಾಡೋಕ್ ಬರೋದಿಲ್ಲ. ಸೊ ಹಿಂಗೆಲ್ಲ ಬದಲಾವಣೆಗಳಾಗ್ತಾ ಇರುತ್ತೆ. ಹಾಗಾಗಿ ನೀವೇನ್ ಮಾಡಿ ಅಂದ್ರೆ ಲಾಗಿನ್ ಮಾಡಿ, ನೀವು ಏನ್ ಮೊದಲು ಆಯ್ಕೆ ಮಾಡ್ಕೊಂಡಿದ್ರೆ ಅದೇ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಂಡ್ರು ಅಡ್ಡಿ ಇಲ್ಲ, ಅದೇ ಕಾಲೇಜುಗಳನ್ನಾದ್ರೂ ಆಯ್ಕೆ ಮಾಡ್ಕೊಂಡು ಸಬ್ಮಿಟ್ ಮಾಡಿ. ನಾ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇನ್ ಕೇಸ್ ಇಲಾಖೆ ಏನಾದ್ರೂ ತನ್ನ ಕ್ರಮಗಳಲ್ಲಿ ಬದಲಾವಣೆ ಮಾಡಿದ್ರು ಕೂಡ ನೀವು ಹೊರಗೆ ಹೋಗುದಿಲ್ಲ. ಇಲ್ಲ ಅಂದ್ರೆ ಅವರು ಯಾರು ಆಪ್ಷನ್ ಎಂಟ್ರಿ ಮಾಡಿದ್ದಾರೆ ಅವರನ್ನ ಮಾತ್ರ ನಾವು ಪರಿಗಣಿಸ್ತೀವಿ ಅನ್ನೋ ಮಾಹಿತಿಯನ್ನು ಏನಾದ್ರೂ ಕೊಟ್ಟರು ಅಂತಂದ್ರೆ ಆವಾಗ ನೀವು ಅನಿವಾರ್ಯವಾಗಿ ಹೊರ ಹೋಗ್ಬೇಕಾಗ್ತದಲ್ಲ. ಸೊ ಹಾಗಾಗಿ ದಯವಿಟ್ಟು ಒಂದ್ಸಲ ಅದನ್ನ ನೀವು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಲಾಗಿನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಜೊತೆಗೆ ಈ ನಿಮ್ಮ ಆಪ್ಷನ್ ಎಂಟ್ರಿ ಆದ ನಂತರ, ಆಪ್ಷನ್ ಎಂಟ್ರಿ ನಂತರ 28ನೇ ತಾರೀಕಿಗೆ ನಿಮ್ಮ ಮೆರಿಟ್ ಲಿಸ್ಟ್ ಅನ್ನು ಕೂಡ ಪ್ರಕಟಪಡಿಸ್ತಾರೆ. ಮೆರಿಟ್ ಲಿಸ್ಟ್ ನಲ್ಲಿ ಏನೇನಿರುತ್ತೆ, ಹೆಂಗಿರುತ್ತೆ, ಯಾವ ತರ ಕಾಲೇಜುಗಳನ್ನ ಹಂಚಿಕೆ ಮಾಡ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಪ್ರತ್ಯೇಕ ವಿಡಿಯೋನ ನಿಮ್ಗೆ ಖಂಡಿತವಾಗಿ ತಲುಪಿಸ್ತೇನೆ. ಸೊ ಈಗ ಸದ್ಯಕ್ಕೆ ಆಪ್ಷನ್ ಎಂಟ್ರಿ ಯಾರ್ದೆಲ್ಲ ಮುಗ್ದಿದೆ, ವೇಟ್ ಮಾಡಿ. 28ನೇ ತಾರೀಕಿಗೆ ನಿಮಗೆ ಕಾಲೇಜು ಸಹಿತ ಸೀಟು ಹಂಚಿಕೆ ಪಟ್ಟಿಯನ್ನು ಪ್ರಕಟಪಡಿಸ್ತಾರೆ. ಕಾಲೇಜು ಸಹಿತ ಸೀಟು ಹಂಚಿಕೆ ಪಟ್ಟಿ ಅಂದ್ರೆ ಮೆರಿಟ್ ಅಲ್ಲಿ ನಿಮ್ಗೆ ಕಾಲೇಜನ್ನು ಕೂಡ ಅಲಾಟ್ಮೆಂಟ್ ಮಾಡಲಾಗಿರುತ್ತೆ. ಅದೇ ಕಾಲೇಜ್ ಬೇಕು ಅಂದ್ರೆ ನೆಕ್ಸ್ಟ್ ಏನ್ ಮಾಡ್ಬೇಕು, ಆ ಕಾಲೇಜ್ ಬೇಡ ಬೇರೆ ಕಾಲೇಜ್ ಬೇಕು ಅಂದ್ರೆ ಏನ್ ಮಾಡ್ಬೇಕು ಇತ್ಯಾದಿ ವಿವರಗಳನ್ನ ಮತ್ತೆ ಹಂತ ಹಂತವಾಗಿ ಮಾತನಾಡ್ತಾ ಹೋಗೋಣ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಆಪ್ಷನ್ ಎಂಟ್ರಿ ಆದ ನಂತರ ನಿಮ್ದು ಮೆರಿಟ್ ಲಿಸ್ಟ್ ಇರುತ್ತೆ 28ನೇ ತಾರೀಕಿಗೆ. ಆ ಕುರಿತಾದ ಇನ್ನಷ್ಟು ಅಪ್ಡೇಟ್ಸ್ ಗಳನ್ನ ವೆರಿ ಸೂನ್ ನಾನು ಮತ್ತೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ.